ರಸ್ತೆಲೆ ಅಂದ್ರೆ ತಿರುಗಾಡುವಂಥ ರಸ್ತೆಲೇನೆ ಆ ಬಾಲಕಿಯನ್ನ ಭೀಕರವಾಗಿ ಕತ್ತನ್ನ ಕಡಿದು ಹತ್ಯೆ ಮಾಡಿದ್ರು. ಅದೆಲ್ಲ ವಿಡಿಯೋವನ್ನು ನೀವು ನೋಡಿದಿರ. ಕಳೆದ ವರ್ಷ ಅಂದ್ರೆ ಗೋಡೆ ಬದಲು ಒಂದು ಪ್ಲಾಸ್ಟಿಕ್ ಟಾರ್ಪಲ್ನ ಕಟ್ಕೊಂಡು ಜೀವನನ ಮಾಡ್ತಾ ಇದ್ರು. ಈಗ ನಮ್ಮ ಮಡಿಕೇರಿಯ ಶಾಸಕರು ಮಂಥರ್ ಗೌಡ ಅವರು ಅವರ ಸಹಚರರೆಲ್ಲರೂ ಸೇರಿ ಈ ಒಂದು ಮನೆಯನ್ನ ನಿರ್ಮಿಸಿ ಕೊಟ್ಟಿದ್ದಾರೆ.
ಮಗಳದ್ದು ನೆನಪಿಗೆ ಒಂದು ಮನೆ ಮಾಡಿಕೊಟ್ಟಿದ್ದಾರೆ. ಹೋಗಿ ಬರುವಾಗ ನನ್ನ ಮಗಳದ್ದು ಮನೆ ಅಂತೇಳಿ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ವರ್ಷ ಇದೇ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಸೂರ್ಲಬ್ಬಿ ಅನ್ನೋ ಒಂದು ಗ್ರಾಮದಲ್ಲಿ 10ನೇ ತರಗತಿಯನ್ನ ಪಾಸ್ ಮಾಡಿದಂಥ ಬಾಲಕಿ ಮೀನಾಳ ಭೀಕರವಾಗಿ ಹತ್ಯೆ ಆಗಿತ್ತು. ಯಾವ ಮಟ್ಟಕ್ಕೆ ಅಂತಂದ್ರೆ ಕುತ್ತಿಗೆನ ಕಡ್ದು ಅವ್ರ ರುಂಡನ ಎತ್ಕೊಂಡು ಹೋಗಿದ್ದ. ಅಂತ ಒಂದು ಕೊಲೆಯನ್ನ ಬೇಯಿಸಿ ಪೊಲೀಸವರು ಅವ್ರನ್ನ ಅರೆಸ್ಟ್ ಮಾಡಿದ್ರು. ಅದೆಲ್ಲವೂ ಆದ್ಮೇಲೆ ನಾವು ಬಂದು ವಿಡಿಯೋ ಮಾಡಿದ್ವಿ. ಅವ್ರ ಮನೆ ಪರಿಸ್ಥಿತಿನ ತೀರಾ ಯಾವ ತರ ಇದೆ ಅಂತ ನೀವು ನೋಡಿದ್ರಿ. ಸುತ್ತ ಗೋಡೆನೇ ಇರ್ಲಿಲ್ಲ, ಟಾರ್ಪಲ್ನ ಹೊದಿಸಿದ್ರು, ಮೇಲೂ ಕೂಡ ಟಾರ್ಪಲ್ ಇತ್ತು. ಅದೇ ಮನೇಲಿ ಓದಂತ ಮೀನಾ 10ನೇ ತರಗತಿಯನ್ನ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದ್ಲು. ರಿಸಲ್ಟ್ ಬಂದ ದಿನನೇ ದುರಾದೃಷ್ಟ ಅಂದ್ರೆ ಅವಳ ಹತ್ಯೆ ಆಯ್ತು. ಎಲ್ಲರೂ ಕೂಡ ಮನೆಗೆ ಬಂದ್ರು, ಸಾಕಷ್ಟು ಜನ ಅಧಿಕಾರಿಗಳು ಬಂದ್ರು, MLAಗಳು ಬಂದ್ರು, ನಮ್ಮ ಗೃಹ ಸಚಿವರು ಪರಮೇಶ್ವರ್ ಅವರೇ ಬಂದ್ರು. ಆ ಮನೇನ ಪರಿಶೀಲನೆ ಮಾಡಿದ್ರು, ನೋಡಿದ್ರು, ಭರವಸೆನ ನೀಡಿದ್ರು, ಮನೆ ಕಟ್ಸ್ಕೊಡ್ತೀವಿ ಅಥವಾ ನಿಮ್ಗೆ ಆಶ್ವಾಸನೆ ನೀಡಿ ಹೋದ್ರು. ಅದಾದ್ಮೇಲೆ ಏನೂ ಆಗಿರ್ಲಿಲ್ಲ. ಆದ್ರೆ ನಮ್ಮ ಮಡಿಕೇರಿಯ MLA ಮಂಥರಗೌಡರು ಒಂದಷ್ಟು ಮಾತಾಡಿ ಅವರ ಸಮಸ್ಯೆಗೆ ಸ್ಪಂದಿಸಿ ನೀವು ನೋಡ್ತೀರಾ ಅಂತ ಈ ಮನೇನ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇದ್ರ, ಇದು ಹತ್ಯೆ ಐತಲ್ಲ ಬಾಲಕಿ ಮೀನಾ, ಆ ಮೀನಳ ಮನೆ ಇದು. ಡಬಲ್ ಬೆಡ್ರೂಮ್ ಇದೆ, ಒಂದು ಕಿಚನ್ ಇದೆ, ಹಾಲ್ ಇದೆ. ಈ ಒಂದು ಮನೇನ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಬನ್ನಿ ಮನೆ ಒಳಗಡೆ ಹೋಗೋಣ, ಯಾವ ತರ ಇದೆ ಮನೆ ನೀವೊಂದ್ಸರಿ ನೋಡಿ. ಇದು ನೋಡಿ ಈ ಮನೆ ಡಬಲ್ ಬೆಡ್ರೂಮ್ ಮನೆ. ಇದು ಹಾಲು. ಇಲ್ಲಿ ಮೀನಾಳ ಫೋಟೋನ ಇಟ್ಟಿದ್ದಾರೆ. ಹಿಂದೆ ರೂಮ್ಗಳಿದಾವೆ. ಈ ತರ ಒಂದು ಅವ್ರಿಗೆ ಮನೇನೆ ಇರ್ಲಿಲ್ಲ. ಎಷ್ಟು ಮಳೆ ಗಾಳಿ ನಮ್ ಕೊಡಗಲ್ಲಿ ಆಗುತ್ತೆ, ಆವಾಗ್ಲೂ ನೆನ್ಕೊಂಡಿದ್ರು. ಈ ಫೋಟೋನ ನೋಡ್ತಾ ಇದ್ದೀರಾ, ಇದೇ ಬಾಲಕಿ ಹತ್ಯೆ ಮಾಡಿದ್ದು. ನಾವ್ ಆ ಒಂದು ಮನೆಗೆ ಬಂದು ಆ ಮನೆಯ ಪರಿಸ್ಥಿತಿಯನ್ನ ವಿವರಿಸಿ ಆ ಬಾಲಕಿ ಇದು ವಿಡಿಯೋ ಎಲ್ಲ ಮಾಡಿದ್ವಿ. ಆ ರಸ್ತೆಲೆ ಅಂದ್ರೆ ತಿರುಗಾಡುವಂತ ರಸ್ತೆಲೇನೆ ಆ ಬಾಲಕಿಯನ್ನ ಭೀಕರವಾಗಿ ಕತ್ತನ್ನ ಕಡ್ದು ಹತ್ಯೆ ಮಾಡಿದ್ರು. ಅದೆಲ್ಲ ವಿಡಿಯೋವನ್ನು ನೀವು ನೋಡಿದಿರಾ. ಕಳೆದ ವರ್ಷ ಅಂದ್ರೆ 2024 ಮೇ 9ನೇ ತಾರೀಕು, ಮೇ 9 2024ರಲ್ಲಿ ಈ ತರ ಒಂದು ಹತ್ಯೆ ಆಗಿದ್ದು. ಅವರು ತುಂಬಾ ತೀರಾ ಬಡತನ ಅಂತಂದ್ರೆ ಅವ್ರ ಮನೆನೇ ಇರ್ಲಿಲ್ಲ. ಗೋಡೆ ಬದಲು ಒಂದು ಪ್ಲಾಸ್ಟಿಕ್ ಟಾರ್ಪಲ್ನ ಕಟ್ಕೊಂಡು ಜೀವನನ ಮಾಡ್ತಾ ಇದ್ರು. ಅಷ್ಟು ತೀರಾ ಕಡು ಬಡತನದಿಂದ ಜೀವನನ ಮಾಡ್ತಾ ಇದ್ರು. ಯಾವಾಗ ಮೀನಾ ಹತ್ಯೆ ಆಯ್ತೋ ಅವಾಗ ಎಲ್ಲರೂ ನಮ್ಮ ಗೃಹ ಸಚಿವರು ಪರಮೇಶ್ವರ್ ಅವರು ಕೂಡ ಬಂದಿದ್ರು, ಎಲ್ಲರೂ ಕೂಡ ಬಂದ್ರು. ಆ ಮನೆಯ ಆ ಪೋಷಕರ ಅಳಲ್ನ ಕೇಳಿದ್ರು. ಅದಾದ್ಮೇಲೆ ಇವಾಗ ಒಂದು ವರ್ಷ ಕಳೀತು. ನಮ್ಮ ಮೇಗೆ ಒಂದು ವರ್ಷ ಆಯ್ತು. ಈಗ ಒಂದು ಇದು ಜೂನಲ್ಲಿ ನಾವಿದ್ದೀವಿ. ಈಗ ನಮ್ಮ ಮಡಿಕೇರಿಯ ಶಾಸಕರು ಮಂಥರ್ ಗೌಡ ಅವರು ಅವರ ಸಹಚರರೆಲ್ಲರೂ ಸೇರಿ ಈ ಒಂದು ಮನೇನ ನಿರ್ಮಿಸಿ ಕೊಟ್ಟಿದ್ದಾರೆ. ನೋಡಿ, ಈ ಮನೇನ ನೋಡ್ಬೋದು, ದೇವ್ರ ಫೋಟೋನ ಇಟ್ಟಿದ್ದಾರೆ. ಇದೊಂದು ರೂಮ್ ಇದೆ. ಇಲ್ಲಿ ನಾನು ನಿಂತು ಮಾತಾಡ್ತಾ ಇರೋದು ಹಾಲ್. ಇದು ಒಂದು ರೂಮ್ ಇದೆ, ಇದೊಂದು ಬೆಡ್ರೂಮು.
ಅವ್ರ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು, ಅಂದ್ರೆ ಅವ್ರಿಗೆ ಇರಕ್ಕೆ ಮನೆನೇ ಇರ್ಲಿಲ್ಲ ಅಂಥ ಪರಿಸ್ಥಿತಿಲಿ ಇದ್ದಂಥ ಅದು. ಇವಾಗ ನೋಡಿ ಒಂದು ಮನೆನ ನಿರ್ಮಾಣ ಮಾಡ್ಕೊಟ್ಟಿದ್ರೆ. ಈ ರೂಮ್ ಆದ್ರೆ ನೋಡಿ ಇಲ್ಲೊಂದು ರೂಮ್ ಇದೆ. ಅವ್ರಿಗೆ ಟಾರ್ಪಲ್ನ ಕಟ್ಕೊಂಡು ಜೀವನ ಮಾಡ್ತಾ ಇದ್ರು. ಅದನ್ನ ನೀವೆಲ್ಲ ನೋಡಿದ್ದೀರಾ ಯಾವ ಥರ ಇತ್ತು ಅಂತ. ಆ ಪೋಷಕರಿಗೆ ಇನ್ನೇನು ಮಾಡೋದು, ಈ ಥರ ಎಲ್ಲ ಆಗೋಗಿದೆಯಲ್ಲ ಅಂತ. ಹತ್ಯೆ ಆದಂಥ ಮೀನಾಳಂತೂ ವಾಪಸ್ ತಂದ್ಕೊಡೋಕೆ ಸಾಧ್ಯ ಇಲ್ಲ. ಅಟ್ಲೀಸ್ಟು ಅವರ ತಂದೆ ತಾಯಿಗಳಾರು ಒಂದು ಜೀವನನ ಮಾಡಲಿ. ಅವೊಂದು ಎರಡು ಹಾಲ್ ಆದರೆ ಇದೊಂದು ರೂಮ್ ಇದೆ. ಹಿಂದ್ಗಡೆ ಈ ಕಡೆ ಹೋದರೆ ಅಡುಗೆ ಮನೆ ಇದೆ. ಇಷ್ಟು ಈ ಥರದ್ದೊಂದು ಮನೆನ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಏನೂ ಇಲ್ದೇ ಬೀದಿಯಲ್ಲಿ ಇದ್ದಂಥವ್ರು ಅಂತಂದರೆ ಅವ್ರ ಮನೆನ ನೋಡಿದ್ದೀರ ನೀವೆಲ್ಲರೂ. ಟಾರ್ಪಲ್ಲು ಮಳೇಲಿ ನೆನೀತಾ ಇತ್ತು, ಅದೆಷ್ಟೋ ವರ್ಷಗಳಿಂದ ಹಾಗೇ ಇದ್ರು. ಆ ಮನೆ ಹಿಂದೆನೇ ಒಂದು ಮನೆ ಇತ್ತು, ಅದು ಹಳೆ ಮನೆಯಾಗಿ ಬಿದ್ದೋಗಿತ್ತು. ಅದಾದಮೇಲೆ ಅವರು ಟಾರ್ಪಲ್ ಕಟ್ಕೊಂಡು ಜೀವನನ ಮಾಡ್ತಿದ್ರು. ಅವಳು ಮೀನಾ ಕೂಡ ಅದೇ ಮನೆಯಲ್ಲಿ ಓದ್ತಾ ಇದ್ಲು, ಅದೇ ಮನೆಯಲ್ಲಿ ವಾಸ ಮಾಡ್ತಿದ್ಲು. ಆ ರಸ್ತೆಯಲ್ಲಿ ಯಾವಾಗ ಹತ್ಯೆ ಆಯಿತು, ನಾವು ಅಲ್ಲಿ ಇರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ತಂದೆ ತಾಯಿಗಳು ಇಲ್ಲಿಗೆ ಬಂದಿದ್ದಾರೆ. ನೋಡಿ, ಇದು ಮೀನಳ ಮನೆ. ಬಾಲಕಿ ಮೀನಳ ಹತ್ಯೆ ಆಯಿತು. ಅವರ ತಾಯಿ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಹತ್ಯೆಯನ್ನ ಬಿಡ್ಸಕ್ ಹೋದ ಸಂದರ್ಭ ಸಾಕಷ್ಟು ಪೆಟ್ಟುಗಳು ಆಗಿತ್ತು. ಅದೆಲ್ಲ ವಿಡಿಯೋ ಕೂಡ ನೀವು ನೋಡಿದೀರಾ. ಇವಾಗ ಅವ್ರು ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡಿಸ್ತೀನಿ. ಅಮ್ಮ ನಮಸ್ತೆ.
ನಮಸ್ತೆ.
ಅಣ್ಣ ನಿಮ್ಗೂ ನಮಸ್ತೆ. ಅಮ್ಮ, ಕಳೆದ ವರ್ಷ ಮೀನಳ ಹತ್ಯೆ ಆಯಿತು ಭೀಕರವಾಗಿ. ಅದಾದ್ಮೇಲೆ ನೀವು ಯಾವ ಪರಿಸ್ಥಿತಿಲಿ ಇದ್ರಿ, ಏನಾಯ್ತು ಅದಾದ್ಮೇಲೆ? ಈಗ ಒಂದು ವರ್ಷ ಆಯ್ತು ಹಾಗೆ.
ಒಂದು ವರ್ಷ ಆಯಿತು. ಅದಾದಮೇಲೆ ನಮ್ಮ ಅಲ್ಲಿ ಮನೇಲಿ ಇರುವಾಗ ಅಲ್ಲಿ ಇರಲಿಕ್ಕೆ ಆಗ್ತಿದ್ದಿಲ್ಲ, ಎಲ್ಲ ನೀರೆಲ್ಲ ಬರ್ತಾಯಿತ್ತು ಒಳಗಡೆ. ಅಲ್ಲಿಂದ ಅವರು ಕಾಲೇಜಿಗಿಂದರದರು ಬಂದು ಅಲ್ಲಿ ಹಾಸ್ಟೆಲಲ್ಲಿ ನಮ್ಮನ್ನು ಕರ್ಕೊಂಡೋಗಿ 2 ತಿಂಗ್ಳು ಬಿಟ್ಕೊಂಡು ಅಲ್ಲಿಂದ ಮಂತ್ರಗೌಡ ಅವ್ರು ಬಂದರು. ಅಲ್ಲಿಗೆ ಬಂದು ಹೇಳಿದರು, ನಾನು ಮನೆ ಮಾಡ್ಕೊಡ್ತೀನಿ ಅಮ್ಮ, ನನ್ನ ಸ್ವಂತ ದುಡ್ಡಲ್ಲಿ ನಾನು ಮನೆ ಮಾಡ್ಕೊಡ್ತೀನಿ, 4 ಗೋಡೆ ಆದರೂ ಕಟ್ಟಿ ಸೀಟ್ ಹಾಕ್ಕೊಡ್ತೀನಿ, ಬೇಜಾರು ಏನು ಮಾಡೋದು ಬೇಡ, ನಾನು ಮನೆ ಮಾಡ್ಕೊಡ್ತೀನಿ, ನಾನು ನಿಮ್ಮ ಜೊತೆ ಇದ್ದೀವಿ, ಬೇಜಾರು ಏನು ಮಾಡೋದು ಬೇಡ ಅಂತೇಳಿ ಸಮಾಧಾನ ಹೇಳಿ ಒಂದು ಮನೆ ಮಾಡಿಕೊಟ್ಟಿದ್ದಾರೆ. ಮನೆ ಮಾಡಿಕೊಟ್ಟು ಒಂದು ಮಗಳದ್ದು ಒಂದು ನೆನಪಿಗೆ ಒಂದು ಮನೆ ಮಾಡಿಕೊಟ್ಟಿದ್ದಾರೆ. ಹೋಗಿ ಬರುವಾಗ ನನ್ನ ಮಗಳದು ಮನೆ ಅಂತೇಳಿ.
ಈಗ ಅದು ಬೇರೆ ಜಾಗದಲ್ಲಿ ಇದ್ದಂಥದ್ದು, ಅಂದ್ರೆ ಮೀನಾ ಹತ್ಯೆ ಆಯ್ತಲ್ಲ ಆ ಜಾಗದಲ್ಲಿ ಮನೆ ಇತ್ತು.
ಆಗ
ಇದು ಬೇರೆ ಜಾಗದಲ್ಲಿ ಕಟ್ಕೊಂಡಿದ್ದೀರಾ.
ಬೇರೆ
ಯಾಕೆ ಅಲ್ಲಿ ಯಾಕೆ ಮಾಡ್ಕೊಳ್ಳಿಲ್ಲ ನೀವು ಮನೆನ?
ಅಲ್ಲಿ ಅವರೇ ಹೇಳಿದ್ದು, ಒಂದೇ ಮನೆ ಇರೋದು ಬೇಡ, ಅಲ್ಲಿ ಕಾಡು, ಸುತ್ತಮುತ್ತ ಕಾಡು ಬೇಡ, ಇಲ್ಲಿ ಬಂದು ಮನೆ ಅಕ್ಕಪಕ್ಕದಲ್ಲಿ ಎಲ್ಲ ಇಲ್ಲೇ ಮಾಡ್ಕೊಡ್ತೀವಿ, ಅಲ್ಲಿ ಮಾಡೋದು ಬೇಡ ಅಂತೇಳಿ ಅವ್ರು ಮಾಡಿಕೊಟ್ಟಿರೋದು.
ಈ ಜಾಗ ಇದು ನಿಮ್ದೇನಾ?
ನಮ್ಮದೇ ಜಾಗ, ನಮ್ಮದೇ ಜಾಗ ಮಾಂತ್ರಗೌಡರು ಮಾಡಿಕೊಟ್ಟು.
ನಿಮ್ದೇ ಜಾಗಕ್ಕೆ ಮಂತ್ರಗೌಡ್ರು ಅವರು. ಎಷ್ಟು ವರ್ಷ ತಿಂಗಳಾಯ್ತು ಏನಾದ್ರೂ?
ಈ ನವಂಬರ್ 7ಕ್ಕೆ ಆಯ್ತು ಮನೆ, 7ಕ್ಕೆ ಆಯ್ತು, ರೆಡಿ ಆಯಿತು.
ನವೆಂಬರ್ ಅಲ್ಲಿ 7ಕ್ಕೆ ಮನೆ ರೆಡಿ ಆಯ್ತು. ಈಗ ಅಮ್ಮ, ಕಳೆದೋದಂಥ ಮಗಳನ್ನಂತೂ ವಾಪಸ್ ತಂದ್ಕೊಡಕ್ ಆಗೋದಿಲ್ಲ. ಈಗ ಮನೆ ಅಂತೂ ಆಗಿದೆ. ಆವಾಗ ನೀವು ತೀರಾ ತುಂಬಾ ಕಷ್ಟದಲ್ಲಿದ್ರಿ. ಈಗ ಮಗಳು ನೆನಪು ಮಾಡ್ಕೋತೀರಾ ನೀವು, ಏನ್ ಅನ್ಸುತ್ತೆ ನಿಮ್ಗೆ?
ಏನು ಹೀಗೆ ಆಯ್ತಲ್ಲ, ಇದ್ದಿದ್ರೆ ಒಂದು ಕಾಲೇಜಿಗೆ ಹೋಗ್ಕೊಂಡು ಇರ್ತಿತ್ತು, ನನ್ನ ಜೊತೆ ಇರ್ತಿತ್ತು ಅಂತೇಳಿ.
ಮನೆ ಶಿಫ್ಟ್ ಆಗಿದ್ದೀರಾ ಅಥವಾ ಇಲ್ಲ?
ನವಂಬರ್ 7ಕ್ಕೆ ಇಲ್ಲಿಗೆ ಬಂದಿದ್ದೀವಿ.
ನವೆಂಬರ್ 7ಕ್ಕೆ ವಾಸ ಮಾಡ್ತಾ ಇದ್ದೀರಾ. ಇಲ್ಲಿ ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ
ಕಳೆದೋಗಿರೋಂಥ ಮಗಳನ್ನಂತೂ ವಾಪಸ್ ತಂದು ಕೊಡೋಕ್ಕಾಗೋದಿಲ್ಲ. ಈಗ ಅದೆಲ್ಲಾನು ನೀವು ಅದು ಮರೆಯಂಥ ವಿಷಯನೂ ಅಲ್ಲ. ಅಂದ್ರೆ ಯಾಕೆ ನಿಮ್ಮ ಕಣ್ಣು ಎದುರುಗಡೆ ಆದಂಥ ಘಟನೆ, ನಿಮ್ಗೆ ಇರೋಕ್ಕೆ ಮನೆ ಕೂಡ ಇರಲಿಲ್ಲ. ಖುಷಿ ಆಯ್ತಾ ಅಂತ ಕೇಳೋದು ತಪ್ಪಾಗುತ್ತೆ. ಒಟ್ಟು ಒಂದಷ್ಟು ನಿಮ್ಗೆ ಇನ್ನೂ 2 ಜನ ಗಂಡು ಮಕ್ಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಅವ್ರ ಜೊತೆ ಚೆನ್ನಾಗಿ ಇರಿ ಅಮ್ಮ. So thank you. ಹೋದಂಥ ಮಗುವಂತೂ ವಾಪಸ್ ತಂದು ಕೊಡೋಕ್ಕಾಗಲ್ಲ. ಅವ್ರಿದ್ದ ಈ ಪೋಷಕರವ್ರು ನೆಮ್ಮದಿಯಾಗಿರಲಿ ಅನ್ನೋ ಕಾರಣಕ್ಕೆ ಈ ಮನೆನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಏನೇ ಆಗಲಿ ಈ ಮನೆನ ನಿರ್ಮಾಣ ಮಾಡಿಕೊಟ್ಟಿರೋ ಅಂತ ಮಂತರ್ಗೌಡ್ರಿಗೆ ಮತ್ತು ಅವರ ಕಾರ್ಯಕರ್ತರಿಗೆ ಒಂದು ದೊಡ್ಡ ಧನ್ಯವಾದಗಳನ್ನ ತಿಳಿಸ್ಬೇಕು.